ಸ್ವಾಗತ. ನಾನು ಪರ್ವೇಜ್. ವಿಶ್ವ ನಾಯಕ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಣ ದಿನದ ಅಂಗವಾಗಿ ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಗೋಡ್ಕೆ ಅವರು ತತ್ ತತ್ವಗಳನ್ನು ಅಳವಡಿಸಿಕೊಂಡು ಕೆಲ ಕಾರ್ಯಕ್ರಮಗಳನ್ನು ಮಾಡಿದರು. ಬನ್ನಿ ವೀಕ್ಷಿಸೋಣ.
ವಿಶ್ವಚೇತನ ಮಹಾಮಾನವತಾವಾದಿ ದೇಶ ಕಂಡ ಅಪ್ರತಿಮ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ರಾಮದುರ್ಗ ಪಟ್ಟಣದ ಜನಪರ ಟ್ರಸ್ಟ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸುಭಾಷ್ ಚಂದ್ರ ಗೋಡ್ಕೆ ಅವರು ಅಂಬೇಡ್ಕರ್ ಅವರ ಈ ಒಂದು ಪುಣ್ಯ ಸ್ಮರಣೋತ್ಸವದ ದಿನದ ಅಂಗವಾಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಬಡ ರೋಗಿಗಳಿಗೆ ಉಪಹಾರದ ಸೇವೆ ಮಾಡುವ ಮೂಲಕ ಅಂಬೇಡ್ಕರ್ ಅವರನ್ನು ನೆನೆದರು. ತದನಂತರ ಪಟ್ಟಣದಲ್ಲಿರುವ ಮಾನಸಿಕ ರೋಗಿಗೆ ಕ್ಷೌರ ಮಾಡಿ ಸ್ನಾನ ಮಾಡಿಸಿ ಹೊಸ ಬಟ್ಟೆಯನ್ನು ನೀಡಿ ಅಂಬೇಡ್ಕರ್ ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದರು. ನಂತರ ರಾಮದುರ್ಗ ಪುರಸಭೆಯ ಸಭಾಂಗಣದಲ್ಲಿ ರಾಮದುರ್ಗ ತಾಲೂಕಿನ ಮಹಿಳೆಯರಿಗೆ ಉಚಿತ ಬ್ಯೂಟಿ ಪಾರ್ಲರ್ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಸಾಯಂಕಾಲ ಪಟ್ಟಣದಲ್ಲಿರುವ ವೀರರಾಣಿ ಕಿತ್ತೂರು ಚೆನ್ನಮ್ಮ ಶಾಲೆಯ ಸಭಾಂಗಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾರ್ಮಿಕ ಮುಖಂಡ ಗೈಪು ಜೈನಿಖಾನ್ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಗಂಗಾಧರ್ ಭೋಸ್ಲೆ, ಡಾಕ್ಟರ್ ಈರಣ್ಣ ಕಲಾದಗಿ, ಮಹಿಳಾ ಬಿಜೆಪಿ ಮುಖಂಡರಾದ ಸುನಿತಾ ತಿಮ್ಮನಗೌಡ್ರು, ತೌಕೀರ್ ಖತೀಬ್, ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಚಂದ್ರ ಗೋಡ್ಕೆ ಮತ್ತು ಮುಖ್ಯ ಭಾಷಣಗಾರರಾಗಿ ಸಂತೋಷ್ ದೊಡಮನೆ ಆಗಮಿಸಿ ಅಂಬೇಡ್ಕರ್ ಅವರ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ಇನ್ನು ಪವನ್ ದೇಶಪಾಂಡೆ ಅವರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. Bureau report, R news Kannada.
ಒತ್ತೆ ಇಟ್ಟು, ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ತನ್ನ ಹೆಂಡತಿಯನ್ನ ಒತ್ತೆ ಇಟ್ಟು, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ತನ್ನ ಪ್ರಾಣವನ್ನು ಕಳ್ಕೊಂಡು ಅತ್ಯಂತ ಗಟ್ಟಿಯಾಗಿ ಹೋರಾಟ ಮಾಡಿ, ನೀವು ಯಾರೇ ಅಡ್ಡ ಬನ್ನಿ ಮಕ್ಕಳ, ನಾನು ನಿಮ್ಗೆ ಕೇಳಂಗಿಲ್ಲ, ಒಪ್ಪಂದ ಮಾಡ್ಕೋತೀರಿ ಹೊರತು ಯಾವುದೇ ಕಾರಣಕ್ಕೂ ಕೂಡ ನಾನು ನಿಲ್ಲಂಗಿಲ್ಲ ಅಂತೇಳಿ ಅತ್ಯಂತ ಗಟ್ಟಿಯಾಗಿ ಹೋರಾಟ ಮಾಡಿರ್ತಕ್ಕಂಥ ಕ್ರಾಂತಿಯ ಕಿಡಿ ಫತೇ ಮೊಹಮ್ಮದ್ನ ಮೊಮ್ಮಗ, ಫಾತಿಮಾದ ಮುದ್ದಿನ ಮಗ, ಅತ್ಯಂತ ಗಟ್ಟಿಯಾದ ನಾಯಕ ಸುಲ್ತಾನ್ ಫತೇ ಅಲಿ ಖಾನ್ ಸಾಹೇಬ್ ಊರು ಟಿಪ್ಪು ಸುಲ್ತಾನರ ಪಾದಗಳಿಗೆ ದಂಡ ಪ್ರಣಾಮಗಳನ್ನು ಸಲ್ಲಿಸಿ, ದಾಸ ಶ್ರೇಷ್ಠ ದಾಸ ಸಾಹಿತ್ಯದ ಮೂಲಕ ಸಮಾಜವನ್ನ ಅತ್ಯಂತ ಗಟ್ಟಿಯಾಗಿ ಕಟ್ಟಿರ್ತಕ್ಕಂಥ ಆ ಕಾಲದ ತಿಮ್ಮಪ್ಪ ನಾಯಕ ಊರು ಬಿ ಕಾಲದ ಕನಕದಾಸ, ಕನಕದಾಸರ ಪಾದಗಳಿಗೆ ತಂದು ಪ್ರಣಾಮಗಳನ್ನು ಸಲ್ಲಿಸಿ, ನನ್ನ ತಂದೆ ಉನ್ನತ ವ್ಯಾಸಂಗ ಮಾಡಲಿಕ್ಕೆ ದುಡ್ಡಿನ ಅವಶ್ಯಕತೆ ಬಿದ್ದಾಗ ಯಾರು ದುಡ್ಡು ಕೊಡಂಗಿಲ್ಲ. ಹತ್ತೊಂಬತ್ತು ನೂರ ಆರರ ಕಾಲಘಟ್ಟದಲ್ಲಿ ಎಸ್ ಎಲ್ ಸಿ ಏಳ್ನೂರ ಇಪ್ಪತ್ತೈದು ಅಂಕದ ಪೈಕಿ ಎರಡ್ನೂರ ಎಂಬತ್ತೆರಡು ಅಂಕ ಪಡ್ಕೊಂಡು ಪಾಸ್ ಆಗಿರ್ತಕ್ಕಂಥ ಆರ್ ಸಾವಿರದ ಏಳ್ನೂರ ಜಾತಿಗಳ ಅವತ್ತಿನ ಭಾರತದ ಪೈಕಿ ಆರ್ ಸಾವಿರದ ಏಳ್ನೂರ ಜಾತಿಗಳ ಪೈಕಿ ಒಬ್ಬ ಒಬ್ಬ ನಾಯಕ ನಮ್ಮೊಬ್ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಉನ್ನತ ವ್ಯಾಸಂಗ ಮಾಡಲಿಕ್ಕೆ ದುಡ್ಡಿನ ಅವಶ್ಯಕತೆ ಬಿದ್ದಾಗ ಆ ದುಡ್ಡಿನ ಅವಶ್ಯಕತೆ ಕೊಡುವ ಮುಖಾಂತರ ತನ್ನ ಸಿದ್ಧಾಂತವನ್ನು ಸ್ಥಾನ ನೀಡಿರ್ತಕ್ಕಂಥ ಅವತ್ತಿನ ಬರೋಡಾದ ಅರಸ ಸಯಾಜಿರಾವ್ ಗಾಯಕ್ವಾಡ್ ಅವರ ಪಾದಗಳಿಗೆ ದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ಬಾಬಾ ಸಾಹೇಬ್ ಯಾರು ಕೇಳಿದ್ರೆ ಏಪ್ರಿಲ್ ಹದಿನಾಲ್ಕು ಮಾತ್ರ ಗೊತ್ತು, ಈಗಿನ ಕಾಲಘಟ್ಟಕ್ಕೆ ಡಿಸೆಂಬರ್ ಆರಕ್ಕೆ ಮಾತ್ರ ಗೊತ್ತು. ಉಳಿದ ದಿನ ಯಾರು ಬಾಬಾ ಸಾಹೇಬ್ ಗೊತ್ತಿಲ್ಲ.
ಗೊತ್ತಿಲ್ಲ ಅನ್ನುವ ಜನಕ್ಕೆ ನಾನು ಒಂದು ಮಾತು ಹೇಳ್ತೇನೆ. ಬಾಬಾ ಸಾಹೇಬ್ ಅಂದ್ರೆ ಈ ದೇಶ. ಮನುಷ್ಯ ಕಣ್ಣಿಲ್ಲ ಅಂದ್ರೆ ಬದುಕಬಹುದು, ಕಟ್ಟಿಗೆ ತಗೊಂಡು. ಬಾಯಿ ಇಲ್ಲ ಅಂದ್ರೆ ಬದುಕಬಹುದು, ಸನ್ನೆ ಮಾಡ್ಕೊಂಡು. ಕಿವಿ ಇಲ್ಲ ಅಂದ್ರೆ ಬದುಕಬಹುದು, ಯಾರ ಕೈಲಿ ಬರ್ಸ್ಕೊಂಡು ಅಥವಾ ಕೇಳ್ಕೊಂಡು. ಕಾಲಿಲ್ಲ ಅಂದ್ರೆ ನಡಿಬಹುದು, ಕಟ್ಟಿಗೆ ತಗೊಂಡು. ಹೃದಯ ಇಲ್ಲ ಅಂದ್ರೆ ಬದುಕಕ್ಕೆ ಸಾಧ್ಯ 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 ಇಲ್ಲಲ್ಲ? ಎಸ್. ಹೆಂಗ ಹೃದಯ ಇಲ್ಲ ಅಂದ್ರೆ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲಲ್ಲ, ಹಂಗ ಬಾಬಾ ಸಾಹೇಬ್ ಇಲ್ಲ ಅಂದ್ರೆ ಈ ದೇಶ ನಡೀಲಿಕ್ಕೆ ಸಾಧ್ಯ ಇಲ್ಲ. ಭಾರತಕ್ಕೆ ಆತ್ಮ ನನ್ನಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ಬಹಳಷ್ಟು ಗಟ್ಟಿಯಾಗಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು. ಈ ದೇಶದ ಆತ್ಮ ನಮ್ಮಪ್ಪ, ಈ ದೇಶದ ಸಹೃದಯ ನಮ್ಮ ಅಪ್ಪ ಅಂತೇಳಿ. ಯಾಕೆ ಬಾಬಾ ಸಾಹೇಬ್ ನೆನೆಸ್ಬೇಕು ಅಂತ? ಅರವತ್ತೈದು ವರ್ಷ ಮಾತ್ರ ಬದುಕಿದ್ದವರು. ಏನಾದ್ರು ತೊಂಬತ್ತು ವರ್ಷ ಬದುಕು ಬಿಟ್ಟಿದ್ರೆ ಬಹುಶಃ ಭಾರತವನ್ನ ವಿಶ್ವದ ಗುರುವನ್ನಾಗಿ ಮಾಡಿ ಪರಿವರ್ತನೆ ಮಾಡ್ತಿದ್ದೇವೆ. ಬಾಬಾ ಸಾಹೇಬ್ ಬದುಕಿದ ಅರವತ್ತೈದು ವರ್ಷ ಮಾತ್ರ. ಬಹುಶಃ ಏನಾದ್ರು ತೊಂಬತ್ತು ಎಂಬತ್ತು ವರ್ಷ ಬದುಕಿದ್ರೆ ಭಾರತ ಹಂಡ್ರೆಡ್ ಪರ್ಸೆಂಟ್ ವಿಶ್ವಕ್ಕೆ ಗುರು ಆಗಿ ಆಗ್ತಿತ್ತು. ಇವತ್ತಿಗೂ ನೀವು ಹೋಗಿ ಕೇಳಿ, ಬೇರೆ ಬೇರೆ ದೇಶಕ್ಕೆ ಹೋಗಿ ಕೇಳಿ, ಭಾರತ ಯಾರ ಭೂಮಿ ಕೇಳಿದ್ರೆ ಎರಡೇ ಹೆಸರು ಹೇಳ್ತಾರೆ ಅವರು. ಒಂದು ಬುದ್ಧನ ಭೂಮಿ, ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೂಮಿ. ಯಾಕೆ ಬುದ್ಧನ ಭೂಮಿ ಅಂತ ಹೇಳ್ತಾರಪ್ಪ ಅಂದ್ರೆ, ರಾಜನ ಮಗ ರಾಜನಾಗಿರದೆ ರಾಜತ್ವ ಬಿಟ್ಟು ಬಂದು ಶಾಂತಿಯ ಸಂದೇಶವನ್ನು ಸಮಾಜಕ್ಕೆ ಸಾರಿ ಹೇಳಿದ್ರು ಬುದ್ಧ, ಅದಕ್ಕೆ ಬುದ್ಧನ ಭೂಮಿ ಅಂತ ಹೇಳ್ತಾರೋ. ಯಾಕೆ ಬಾಬಾ ಸಾಹೇಬರ ಭೂಮಿ ಅಂತ ಹೇಳ್ತಾರಂದ್ರೆ, ಇಡೀ ಜಗತ್ತಲ್ಲೇ ಅನಾಗೋಡ್ರ ನೀವು ಎಷ್ಟನೇ ಕಲಿತ್ರಿ ಗೊತ್ತಿಲ್ಲ ನನಗೆ, ಕಲೀರಿ. ಶಿಕ್ಷಣ ಹುಲಿ ಹಾಲಿದ್ದಂತೆ ಕುಡಿದವರು ಗರ್ಜಿಸಲೇಬೇಕು. ನೀವು ಎಷ್ಟು ಕಲಿತ್ರಿ ಗೊತ್ತಿಲ್ಲ ನನಗ, ಆದ್ರೆ ನಾ ಹೇಳ್ತನು, ನಾ ಎಷ್ಟು ಕಲ್ತಾರ ಮಗಪ್ಪ ಅಂದ್ರ ಹತ್ತೊಂಬತ್ ನೂರ ಆರರಿಂದ ಹತ್ತೊಂಬತ್ ನೂರ ಐವತ್ತಾರರ ತನಕ B A, M A, P H D, D S C, M S C, delete, L L D, L L B, barrister, bar and law ಅಂತಕ್ಕಂಥ ಮೂವತ್ತೆರಡು ಕೋರ್ಸ್ ಮಾಡಿರ್ತಕ್ಕಂಥ ಜಗತ್ತಿನ ಒಂದು ಲಕ್ಷ ಇಪ್ಪತ್ತು ಸಾವಿರ ತತ್ವಜ್ಞಾನಿಗಳ ಪೈಕಿ ಏಕೈಕ ನಾಯಕ ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ಬಹಳಷ್ಟು ಗಟ್ಟಿಯಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್. ಅದಕ್ಕೆ ನಮ್ಮಪ್ಪ ಈಗ ಹೋಗಿಲ್ಲ ಅಂತ ಮಾತಾಡ್ತಾರೆ. ನನ್ನ ರಕ್ತದ ಕಣಕಣದಲ್ಲಿ, ನೀವು ತಿನ್ನುವ ಅನ್ನದಲ್ಲಿ, ಹಾಕುವ ಬಟ್ಟೆಯಲ್ಲಿ, ನಿಂತಿರ್ತಕ್ಕಂಥ ನೆಲದಲ್ಲಿ, ಉಣ್ತಕ್ಕಂಥ ಅನ್ನದಲ್ಲಿ, ಅಡ್ಡಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ, ಸರ್ಕಾರದ ಅಂಗಾಂಗದಲ್ಲಿ, ಶಾಸಕಾಂಗದಲ್ಲಿ, ಕಾರ್ಯಾಂಗದಲ್ಲಿ, ನ್ಯಾಯಾಂಗದಲ್ಲಿ, ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ, ಒಟ್ಟಾರೆ ಹೇಳ್ಬೇಕಂದ್ರ ಸಂಪೂರ್ಣ ಭಾರತದಲ್ಲಿ ಮೂರು ಲಕ್ಷ ಎಂಬತ್ತೇಳು ಸಾವಿರದ ಇನ್ನೂರ ಅರವತ್ತ್ ಮೂರು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರತಕ್ಕಂಥ ಸಂಪೂರ್ಣ ಭಾರತದ ಈ ಮಣ್ಣಿನ ಕಣಕಣದಲ್ಲಿ ಬದುಕಿರ್ತಕ್ಕಂಥ ಜಗತ್ತಿನ ಏಕೈಕ ನಾಯಕ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನು ಬಹಳಷ್ಟು ಗಟ್ಟಿಯಾಗಿ ಬಯಸ್ತೀನಿ ನಾನು.